ಸರ್ಪ್ರೈಸ್
ನಂಗೆ ಗೊತ್ತು ಅಲ್ಲಿ ಮಾಡಿದ್ದಾರೆ ಅಂತ.
ಹೆಂಗೆ ಮಾಡಿದ್ದೀವಿ?
ಏನು
ನನ್ನ ಸರ್ಪ್ರೈಸ್ ಎಲ್ಲ ಫ್ಲಾಪ್ ಆಯಿತು.
ತಡಿ, ಲಿಸ್ಟ್ ಸ್ವಲ್ಪ ಜಾಸ್ತಿ ಇದೆ.
ಹಾಂ, ರಾತ್ರಿ ಹನ್ನೆರಡು ಗಂಟೆ ಕಾಲ್ ಮಾಡಿದ್ದೀನಿ, ಅವಳು ಪಿಕ್ ಮಾಡಿಲ್ಲ. ಎಷ್ಟು ಕೇರ್ಲೆಸ್ ನೋಡಿ. ಇದು ಚೇತು ಮಾಡಿರೋದು cake.
That is fruit cake.
ಈ ವರ್ಷ ಭೂಮಿಕಾಕನ್ ಮದುವೆ ಮಾಡಲ್ವಾ ಆಂಟಿ ಅಂತ
ನಾನು ಬಿಂದುದಾದ್ರೆ ಮಾತ್ರ ನಾನು ಆಗೋದು.
ಬೀಳ್ಕೊಡುತ್ತಿದ್ದೇನೆ, ದಯವಿಟ್ಟು ಹೊರಡಿ.
ಈ ಥರ ಅವಮಾನ ಇಷ್ಟೇ
ಅಷ್ಟೇ ಗೈಸ್, ಬೆಲೆನೇ.
ನಿಮ್ ಕಾಲಿಗೂ ಬೆಲೆ ಇದೆ, ನಿಮ್ ಕೈಗೂ ಬೆಲೆ ಇದೆ ಚೇತನ ಅವರೇ.
ಗೈಸ್.
ಆದ್ರೆ ನಮ್ಮ ಫೋನ್ ಕಾಲಿಗೆ ಬೆಲೆ ಇಲ್ಲ.
ಹಲೋ ಗೈಸ್, ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಸೂಪರ್ ಆಗಿದ್ದೀನಿ. ಇವತ್ತಿನ ವಿಡಿಯೋ ವಿಶೇಷತೆ ಏನಪ್ಪ ಅಂತ ಅಂದರೆ, ಮೊದಲಿಗೆ ಹೇಳ್ತೀನಿ, ಬಿಂದು ಬರ್ಡೇ ಇದೆ ನಾಳೆ. ಸೊ ಅದಕ್ಕೆ ಪ್ರಿಪ್ರೇಷನ್ಸ್ ಎಲ್ಲ ಮಾಡ್ಕೊತಾ ಇದ್ದೀನಿ. ಈ ಸರಿ ಬರ್ಡೇ ಹೇಗೆ ಮಾಡೋದು ಅಂತ ಅಂದರೆ, ನನಗೂ ಕೆಲಸ ಇದೆ ಆ್ಯಂಡ್ ಬಿಂದುಗೂ ಅಷ್ಟೇ, ಸಂಜೆ ಮೇಲೆ ಅವಳು ತಿಪ್ಟೂರ ಇರಲ್ಲ. ಆ್ಯಂಡ್ ಅದನ್ನೆಲ್ಲ ಕನ್ಸಿಡರ್ ಮಾಡಿಕೊಂಡು ಬೆಳಗ್ಗೆ ಬೆಳಿಗ್ಗೆ ಹೋಗಿ ಸೆಲೆಬ್ರೇಟ್ ಮಾಡಬೇಕು ಅಂತ ಡಿಸೈಡ್ ಮಾಡಿಕೊಂಡೆ ಗೈಸ್. ಆ್ಯಂಡ್ ಬೆಳಿಗ್ಗೆ ಎಷ್ಟು ಗಂಟೆಗೆ ಅಂದರೆ, ನಾನು ಇಲ್ಲಿಂದ ಫೈವ್ ತರ್ಟಿ ಸಿಕ್ಸ್ ಹಂಗೆ ಬಿಡೋಣ, ಏನಾದರೂ ಬ್ರೇಕ್ಫಾಸ್ಟ್ ಸೆಟಪ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. I hope ಅವಳಿಗೆ ಇಷ್ಟ ಆಗುತ್ತೆ. ಸೊ ಬೆಳಿಗ್ಗೆ ಹೋಗ್ತಿರೋದ್ರಿಂದ ನಾನೇ ನನ್ನ ಕೈಯಾರೆ ಪಲಾವ್ ಮಾಡ್ಕೊಂಡು ಹೋಗೋಣ ಅಂತ ಅಂದ್ಕೊಂಡೆ. ಗೊತ್ತಿಲ್ಲ ಎಷ್ಟು ಆಗುತ್ತೋ ಆಗಲ್ವೋ ಅಂತ. ರಾತ್ರಿನೇ ಇವಾಗ ಎಲ್ಲ ವೆಜಿಟೇಬಲ್ಸ್ ಎಲ್ಲ ಕಟ್ ಮಾಡಿ ರೆಡಿ ಮಾಡಿಕೊಂಡು ಬೆಳ್ಳ ಬೆಳಿಗ್ಗೆನೆ ಮಾಡಬೇಕು. ಆ್ಯಂಡ್ ಅವಳ ಗಿಫ್ಟ್ಸ್ ರೆಡಿ ಆಗಿದೆ ಗೈಸ್. ಇದು ಬೇರೆ ಹಾಕಬೇಕು. ಇವತ್ತು ಬಂತು ಒಂದು ಪಾರ್ಸೆಲ್. ಸೊ ಇವಾಗ ಎಲ್ಲ ಚೇಂಜ್ ಮಾಡಿ ಮತ್ತೊಂದು ಸರಿ ರ್ಯಾಪ್ ಮಾಡಬೇಕು. ಆ್ಯಂಡ್ ಈ ಸರಿ ಗಿಫ್ಟ್ ಮಾತ್ರ ಸಿಕ್ಕಾಪಟ್ಟೆ ಇಷ್ಟ ಆಗುತ್ತೆ ಹೇಳ್ತಾ ಇದ್ದೀನಿ. ನನ್ನ ಜೊತೆಯಲ್ಲಿ ಚೇತು ಇದ್ದಾಳೆ ಆ್ಯಂಡ್ ಅವಳೇ ಹೆಲ್ಪ್ ಮಾಡಿದ್ದು. ಸೊ ಅವ್ರ ಮನೆಗೆ ಬಂದು ಎಲ್ಲ ರೆಡಿ ಮಾಡಿ ಹೋಗಿದ್ದು. ಆ್ಯಂಡ್ ಇವಾಗ ಮನೆಗೆ ಹೋಗಬೇಕು. ಕೇಕೆಲ್ಲ ತೊಗೊಂಡಾಯಿತು. ಸೊ ಇಬ್ಬರು ದೇವಸ್ಥಾನಕ್ಕೆ ಹೋಗಿ.
ಅಂಕಲ್ ಕಾಲ್ ಮಾಡ್ತೀನಿ.
ಅಪ್ಪ ಕಾಲ್ ಮಾಡ್ತಿದ್ದಾರಾ? ಕೊಡು ತಗೊಂಬ. ಹಲೋ ಗಾಯ್ಸ್, ಇವಾಗ ಟೈಮ್ ಬಂದು ಆರು ಹನ್ನೆರಡು. ಬೆಳಿಗ್ಗೆ ನಾಲ್ಕೂವರೆಗೆ ಎದ್ದು ಎಲ್ಲ ರೆಡಿ ಮಾಡಿಕೊಂಡು ಸೊ ಇಷ್ಟೊತ್ತಾಯಿತು ಹೊರಡೋದು. ನಾನು ಚೇತು ಚೇತು ನಮ್ಮನೆಯಲ್ಲೇ ಉಳ್ಕೊಂಡಿದ್ಲು. ಆ್ಯಂಡ್ ಆ್ಯಕ್ಚುಲಿ ಇದಕ್ಕಿಂತ ಬೇಗ ಹೋಗೋಣ ಅಂತ ಅಂದ್ಕೊಂಡಿದ್ವಿ, ಬಟ್ ಆಗಲಿಲ್ಲ. ಆ್ಯಂಡ್ ಇಲ್ಲಿಂದನೇ ತಿಂಡಿ ಮಾಡ್ಕೊಂಡು ಹೋಗೋಣ ಅಂತ ಅದೂ ಪ್ಲ್ಯಾನಲ್ಲಿತ್ತು, ಅದು ಫ್ಲಾಪ್ ಆಯಿತು. ಆನ್ the way ಏನಾದರೂ ಪಾರ್ಸೆಲ್ ಮಾಡ್ಕೊಂಡು ಹೋಗಬೇಕು ಗೈಸ್. ಆ್ಯಂಡ್ ಫುಲ್ ಸುಸ್ತಾಗಿದೆ. ಏನಕ್ಕೆ ಅಂದರೆ ಇನ್ನೊಂದು ಲಗೇಜು ಬೇರೆ ಕಡೆ ಎಲ್ಲಿಗೋ ಹೋಗ್ತಾ ಇದ್ದೀವಿ, ಅದಕ್ಕೋಸ್ಕರ ಡಬಲ್ ಡಬಲ್ ಲಗೇಜ್ ಆಗ್ತಾ ಇದೆಯಲ್ಲ. ಸೊ ಸಾರ್ಟ್ ಮಾಡ್ಕೊಳ್ಳೋಕ್ಕೆ, ಪ್ಯಾಕಿ ಪ್ಯಾಕ್ ಮಾಡ್ಕೊಳ್ಳೋಕ್ಕೆ ಕಷ್ಟ ಆಯಿತು. ಆ್ಯಂಡ್ ಇವಾಗ ಅಪ್ಪ ಅಮ್ಮ ಎಲ್ರಿಗೂ ಹೇಳಿ ಹೊರಡ್ತಾ ಇದ್ದೀವಿ. ಆ್ಯಂಡ್ ಬನ್ನಿ ಒಂದು ಸರ್ಪ್ರೈಸ್ ಮಾಡೋಣ ಅವಳಿಗೆ. ಚಲೋ. ನಾವು ಟ್ರಾವೆಲ್ ಮಾಡ್ತಿದ್ವಲ್ಲ, ಅದಕ್ಕೋಸ್ಕರ ಈ ಒಂದು ಕೆಲಸ ಮಾಡ್ತಾ ಇದ್ದೀನಿ. ಬಲೂನ್ ಊದಿ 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 ಹಾಕ್ತಾ ಇದ್ದೀನಿ. ಬಲೂನ್ ಪಂಪೆ ತರಲಿಲ್ಲ, ಮರ್ತೋಗಿದೆ. ಅದಕ್ಕೆ ಇವಾಗ ಬಾಯಲ್ಲಿ ಊದ್ತಾ ಇದ್ದೀನಿ. ಎಷ್ಟು ಊದಿದ್ದೀನಿ ಗೊತ್ತಾ? ಒಂದು ಎರಡು ಮೂರು ನಾಲ್ಕು ಐದು ಹತ್ತು. ಅದ್ರಲ್ಲಿ ಎರಡು ನಾನು ಮೇಲ್ಗಡೆ ಹಾಕ್ಸಿದ್ದೀನಿ, <laughs> ಹಾರಿಸಿದ್ದೀನಿ ಮೇಲ್ಗಡೆ. ಇನ್ನ ಇಷ್ಟಿದೆ ಗೈಸ್, ಸಾಕು. ಆ್ಯಂಡ್ ಇನ್ನ ಫಾರ್ಟಿ ಮಿನಿಟ್ಸಲ್ಲಿ ಅವಳ ಮನೆ ಬರುತ್ತೆ. ಸೊ ಎಸ್, ಅಷ್ಟೇ, ಅಪ್ಡೇಟ್ ಮುಗೀತು. ಇವಾಗ ಚೇತು ಡ್ರೈವ್ ಮಾಡ್ತಾ ಇದ್ದಾಳೆ ಗೈಸ್. ಇವಾಗ ಅವಳ ಮನೆಗೆ ಹೋಗ್ತಾ ಇದ್ದೀವಿ. ಇನ್ನು ಫೈವ್ ಮಿನಿಟ್ಸಲ್ಲಿ ಬರ್ತಾ ಇದೆ. ಆ್ಯಂಡ್ ಎಲ್ಲ ರೆಡಿ ಆಗಿದೆ. ಫುಲ್ ಬಲೂನ್ಸ್ ಎಲ್ಲ ಊದಿದ್ದೀನಿ. ಆ್ಯಂಡ್ ಇಲ್ಲೇ ಅನ್ಸುತ್ತೆ ಕಣೆ
ಹ್ಮ್
ಇದೆಲ್ಲ. ಅದೇ ಮಾನ್ಯಂಗೆ ಕಾಲ್ ಮಾಡಿ, ಅವಳು ಪಾಪ ಮಲ್ಕೊಂಡಿದ್ಲು. ಸೊ ನೆನ್ನೆ ಸೆಲೆಬ್ರೇಷನ್ಸ್ ಎಲ್ಲ ಇರುತ್ತಲ್ಲ ಅದಕ್ಕೆ. ಆ್ಯಂಡ್ ನೆನ್ನೆ ಹನ್ನೆರಡು ಗಂಟೆ ಕಾಲ್, ಇಲ್ಲ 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 ಇದೆ ಕಣೆ ರೋಡು.
ಆಯ್ತು, ಕುಲ್. ಹೊಡಿಬೇಡಿ ಮೇಡಮ್, ಹೊಡಿಬೇಡಿ ಮೇಡಮ್, ಹೊಡಿಬೇಡಿ.
ನೆನ್ನೆ ರಾತ್ರಿ ಹನ್ನೆರಡು ಗಂಟೆ. ಹ್ಞೂ ಸರಿ ಆಯಿತು, ಹೊಡಿಯಲ್ಲ.
ಹಾ,
ಎಷ್ಟು ಸರಿ ಬಂದಿಯಾಳಿ ಮನೆಗೆ, ಆದ್ರೂ ಹಿಂಗೆ.
ನನಗೆ ರೋಡ್ ಮ್ಯಾನಿಯ.
ಹಾಂ ಹೌದು, ರಾತ್ರಿ ಹನ್ನೆರಡು ಗಂಟೆ ಕಾಲ್ ಮಾಡಿದ್ದೀನಿ, ಅವಳು ಪಿಕ್ ಮಾಡಿಲ್ಲ. ಎಷ್ಟು ಕೇರ್ಲೆಸ್ ನೋಡಿ, ನೋಡಿದ್ರಾ? ಇಷ್ಟೇ ಜೀವನ, ಫ್ರೆಂಡ್ಸ್ ಎಲ್ಲ ಇಷ್ಟೇ. ನೋಡು, ನಾನು ವಿಶ್ ವಿಶ್ ಮಾಡೋಕ್ಕೆ ಕಾಲ್ ಮಾಡಿದ್ದೆ, ಅವಳು ಪಿಕ್ಕೇ ಮಾಡಿಲ್ಲ.
ನೋಡು,
ಹ್ಞೂ ಇವಾಗ ಹೋಗಿ ವಿಚಾರ್ಸ್ಕೊಂತೀನಿ ತಡೀರಿ, ಬನ್ನಿ. ಮಾಡ್ತಾ ಇದ್ದಾಳೆ ಫ್ರೂಟಿಂದ. ಜಾಸ್ತಿ ಜೋರಾಗಿ ಮಾತಾಡೋಕ್ಕಾಗಲ್ಲ. ಕೇಕ್ ಮಾತ್ರ ಸೂಪರ್ ಆಗಿದೆ. Good morning.
ಕಣೆ. Good morning.
ನಾನು ಸರ್ಪ್ರೈಸ್ ಕೊಡೋಕ್ಕಿಂತ ಮುಂಚೆ ಅವಳೇ ನನಗೆ ಸರ್ಪ್ರೈಸ್, because ನಾವು ಮುಂದೆನೇ ಸ್ಲಿಪ್ಪರು ಕಾರೆಲ್ಲ ಅಲ್ಲೇ ನಿಲ್ಲಿಸಿ ಫ್ಲಾಪ್ ಆಯಿತು ಗೈಸ್.
ಅದು ಸರ್ಪ್ರೈಸ್. ಆಕ್ಚುಲಿ ಎಲ್ಲಿದ್ದೀರಾ ಅಂತ ಗೊತ್ತಾಗ್ಲಿಲ್ಲ, ಬಟ್ ಬಾಯ್ ಬಿಡಿಸ್ದೆ ಮಾನ್ಯ ಕೈಲಿ.
ಹಾಂ,
ನನ್ನ ಪೋಸ್ಟ್ ಮ್ಯಾನ್.
ಇಷ್ಟೊಂದು ಹಿಂಗೆ ಹಿಡಿತಿದ್ದೀರಾ ಅಂದ್ರೆ ಏನೋ ಅಜೀಬಾಗಿರೋ ಅಂಥದ್ದೇ ಇರುತ್ತಾ ಅಂತ ಯೋಚನೆ ಮಾಡ್ತಿದ್ದೀನಿ.
ಇಲ್ಲ ಇಲ್ಲ, ಅದೆಲ್ಲ ನಾ ನಾ
ಲಾಸ್ಟ್ ಟೈಮ್ ಯಾರೋ ಕಮೆಂಟ್ ಹಾಕಿದ್ರು, ಅದೇನು ಅಷ್ಟು ನಿಧಾನಕ್ಕೆ ಬಿಚ್ತಿದ್ದೀರಾ, ನೋಡೋಕ್ಕಾಗ್ತಿಲ್ಲ, ಬೇಗ ಬೇಗ ಬಿಚ್ಚುತ್ತಾ, ಅದಕ್ಕೆ ಇವಾಗ
ರಪ್ ರಪ್ ಅಂತ ಬಿಚ್ಚಿವಾಗ
ಇವಾಗ ಬಿಚ್ಚು.
ಬಿಚ್ಚಾಕ್ತಿದ್ದೀನಿ.
ಏನಿರ್ಬೋದು ಗೈಸ್? ನಿಮಗೆ ಗೆಸ್ ಏನಿರ್ಬೋದಾ? ಗೆಸ್ ಮಾಡು.
Light weight, handle with care ಗ್ಲಾಸಿಂದೇನೋ ಪರ್ಫ್ಯೂಮ್ ಕೊಟ್ಟಿದ್ಯಾ?
ಹಾಂ ಹ್ಞೂ ಅಷ್ಟೊಂದು ದೊಡ್ಡದು.
ಹ್ಞೂ ಕರೆಕ್ಟ್. ಇಷ್ಟ ನಂದು ಬರ್ಡೇ ಕಣೆ, ವ್ಯಾಲೆಂಟೈನ್ಸ್ ಡೇ ನಾಳೆ ಕಣೆ.
ಹಾಂ ಹಾಂ ಇರಲಿ ಬಿಡೆ. ನೀನು ಬರ್ಡೇ ಸಾರಿ ವ್ಯಾಲೆಂಟೈನ್ಸ್ ಡೇ ಹಿಂದಿನ ದಿನ ಹುಟ್ಟಿರೋದು ಕಣೆ ನೀನು.
Best wishes to you, may happiness follow you wherever you go.
ಚೆನ್ನಾಗಿದ್ಯಾ? ಇಷ್ಟೇ ನಿನ್ನ ಗಿಫ್ಟು ಆಯಿತಾ? ಅಳ್ಬೇಡ.
Okay,
ಹಾಂ, ಗೈಸ್, ಇದು ಫೈನಲ್ ಔಟ್ಪುಟ್ ಈಗ ರೆಡಿ ಆಗಿದೆ. ಆ್ಯಂಡ್ ಹಿಂದೆ ಎಲ್ಲ ಹಾರ್ಟ್ ಹಾಕಿದ್ದೀನಿ. ಆ್ಯಂಡ್ ಇದು ಕೇಕ್, ಇದು ಗಿಫ್ಟ್. ಸೊ ಇದು ಫಸ್ಟ್ ಗಿಫ್ಟ್ ಕೊಟ್ಟಿದ್ನಲ್ಲ ಬೆಳಗ್ಗೆ ಅದು. ಈ ಎರಡು ಗಿಫ್ಟು ಆಮೇಲೆ ನೋಡ್ತಾಳೆ, ಓಕೆನಾ? ಇವಾಗ ಅವಳು ಗೈಸ್, ಇದು ಚೇತು ಮಾಡಿರೋದು ಕೇಕ್. ಏನೋ ಮಾಡೋಕ್ಕೋಗಿ ಈ ಥರ ಬಂದಿದೆ, ಬಟ್ ತುಂಬ ಚೆನ್ನಾಗಿದೆ. So yeah,
That is fruit cake.
ಓಹೋ, ನಮಗೆ ಗೊತ್ತೇ ಆಗಲಿಲ್ಲ ಫ್ರೂಟ್ ಕೇಕು ಅಂತ. ಆ್ಯಂಡ್ ಇವಾಗ ಕಾಫಿ ಕುಡಿತಾ ಇದ್ದೀವಿ, ತಿಂಡಿ ಆಯಿತು, ಅವಳು ರೆಡಿ ಆಗ್ತಾ ಇದ್ದಾಳೆ. ನನ್ನ ಸರ್ಪ್ರೈಸ್ ಎಲ್ಲ ಫ್ಲಾಪ್ ಆಯಿತು. ಪ್ರತಿ ವರ್ಷ ಹೀಗೆ ಆಗ್ತಾಯಿದೆ ಗೈಸ್, ಒಂದು ಸರಿನೂ ಸರ್ಪ್ರೈಸ್ ಕೊಡೋಕ್ಕೆ ಆಗಲ್ಲ. ಈ ಸರಿನಾದ್ರು ಬೆಳ್ಳ ಬೆಳಗ್ಗೆ ಬಂದು ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಕೊಂಡು ನಾವೇ ಫ್ಲಾಪ್ ಆದ್ವಿ. ಮುಂದೆ ಕಾರು ಸ್ಲಿಪ್ಪರ್ ಎಲ್ಲ ನಿಲ್ಲಿಸಿ. ಗೈಸ್, ಇವಾಗ ಸರ್ಪ್ರೈಸ್
ನನಗೆ ಗೊತ್ತು ಅಲ್ಲಿ ಮಾಡಿದ್ದಾರೆ ಅಂತ.
ಹೆಂಗೆ ಮಾಡಿದ್ದೀವಿ?
ಏನು
ಸರಿ, ಏನೇನು ಮಾಡಿದ್ದೀವಿ ಹೇಳು.
ಸರಿ, ಏನು ಯಾವ ಥರ ಡಿಸೈನ್, I mean decor?
ಏನೂ ಮಾಡಿಲ್ಲ ಗೈಸ್.
ಹಾಂ
ಒಂಚೂರು ಬಲೂನ್ ಊದಿರ್ತಾಳೆ, ಕೆಳಗೇನೋ ಆಸಿಲ್ಲ ಅಂತಿರ್ಲಿ, ಈಗ ಹಾಸ್ಬಿಟ್ಟು ಬಂದ್ಲೇನೋ ಹೋಗಿ.
ಹಾಂ
ಆಮೇಲೆ
ಹ್ಞೂ ನೋಡು, ಕದ್ ನೋಡು, ಕದ್ ನೋಡು.
ಕಾಣಿಸ್ತು ಕಾಣಿಸ್ತು
ನೀನು ನೋಡಕ್ ಬಿಟ್ಟಿಯಲ್ಲ.
ಕಾಣಿಸ್ತು, ಗೊತ್ತಾಯ್ತು.
ನಾನು ಬೇರೆ ಏನೋ ನೋಡ್ತೀಯಾಳೆ ಅಂತ ಅಂದ್ಕೊಂಡೆ.
ಏನ್ ಹೇಳು?
ಸರಿ ಆಯ್ತು, ಏನು ಹೇಳ್ತಾರೆ?
ಏನೋ ಕಾಣ್ತು. ಹೋಗ್ಲಿ ಬಿಡಿ, ಇವ್ರಿಗೆ ಯಾಕೆ ಬೇಜಾರು ಮಾಡೋದು, ಅದಕ್ಕೆ ಹೇಳ್ತಾ ಇಲ್ಲ.
ಆಯ್ತು ಆಯ್ತು, ಕಾಣಿಸ್ತಲ್ಲ ಹೇಳು.
ಕಣ್ಮುಚ್ಚು ಬೇಗ.
ಕಾಣಿಸಿಲ್ಲ, ಬರೀ ಡವ್.
ಕಾಣಿಸ್ತು,
ಹ್ಞೂ ಇವಾಗ ಕಣ್ಣು ಮುಚ್ಕೊಂಡು ಆಂಟಿ ಆಂಟಿ ಬನ್ನಿ ಆಂಟಿ.
ಬೇಕಾದ್ರೆ ಕಿವಿಲಿ ಹೇಳ್ತೀನಿ ಬಾ, ಕಾಣಿಸ್ತು. ಚೆನ್ನಾಗಿದೆ.
ತಗೊಳ್ತೀವಿ ಹೋಗ್ಬೋದು. ಕೇಕ್ ನೋಡು.
ಅದೇ ನಾನು ನೋಡ್ತಿದ್ದೆ, ಯಾವಾಗ ನೋಡುತ್ತೆ ಅಂತ.
ಉಯ್, ಇದು
ಉಯ್ ಅದೇ, ಉಯ್
ಏನ್ ಹೇಳು?
ಏನು
ಅದೇ. ತಗೊಂಬಂದ್ರು ಬೆಂಕಿಪಟ್ಟಣ.
ಅಷ್ಟು ಹಶ್ವಾಗೋಯ್ತೆ ನಿನಗೆ?
ತಿಂತೀನಿ.
ಅಯ್ಯೋ,
ಹೆಂಗ್ ಕುಯ್ಲಿ ಇದನ್ನ?
ಕುಯ್ ಫಸ್ಟ್ ಇದು ಮಾಡು.
ಫಸ್ಟ್ ಹಚ್ಚು.
ಹ್ಯಾಪಿ ಬರ್ಡೇ ಹೇಳು.
Happy birthday.
Happy birthday to you, happy birthday to you, happy birthday to you, dear
Bindu.
Happy birth.
Bindu, happy birthday to you.
Me you me ಏನು ಸಕ್ಕತ್ತಾಗಿ ಬಂತು ನೋಡ್ಬಾ.
ಹೌದಾ?
ಹ್ಞೂ
ಅಪ್ಪ,
ಮುಂದೆ ಇರಿ.
ತಿನ್ನು ತಿನ್ನು.
ಚೆನ್ನಾಗಿದೆ ಕೇಕು. ಟೇಸ್ಟು ಟೇಸ್ಟ್ ಹೆಂಗಿದೆ?
ಹೆಂಗಿದೆ? ಸ್ವೀಟ್ ಇದೆಯಾ? ಖಾರ ಇದೆಯಾ?
ಹುಳಿ ಇದೆ.
ತಡಿ, ಇಲ್ಲಿ ಸ್ವಲ್ಪ ಜಾಸ್ತಿ ಇದೆ.
ಹಾ, ಇನ್ನೊಂದು ಕೇಕು, ಇನ್ನೊಂದು ಕೇಕು. ಬೆಂಕಿಪಟ್ಟಣ ಎಲ್ರು?
ಹಳೆ ಕೇಕ್ ಕೊಡ್ತಾವಳೆ ಗೈಸ್.
ಇದನ್ನ ಗ್ಯಾರಂಟಿ ನಿಮ್ಮಮ್ಮಂಗೆ ತೋರಿಸ್ತೀನಿ. ಆಂಟಿ ಹೇಳಿ ಕಳಿಸಿದ್ರು, ಬಿಂದು ಬರ್ಡೇಲಿ ಜಾಸ್ತಿ ಕೇಕ್ ತಿನ್ನಬೇಡ, ಅವಳಿಗೆ ಜಾಸ್ತಿ ಕೊಡು ಅಂತ. ಅವಳು ನೋಡು
ನಂಗೆ ಕೊಟ್ಟಿಲ್ಲ ಆಂಟಿ, ಎಲ್ಲ ಅವಳೆ ತಿಂದ್ಲು.
ನೋಡು.
ತಿಂದಿರೋದೇ ಅವಳು. No sari, not sari, it's a pant, jacket.
ಏನದು?
No, what is this? Dress. Dress ನಾನು ಇದೇ ಹಾಕೊಂತ ಇದ್ದೆ.
ಬೇಡ, ಎಲ್ಲ ಬೇರೆ ಕಡೆ ಇಟ್ಕೊಳ್ಳೆ, ಹಾಕೊಂಡು ಎಬ್ಸ್ತೀಯ ಅಂತ ಗೊತ್ತು.
ಹೌದಾ, ಚೆನ್ನಾಗಿದೆ.
ಅದಕ್ಕೆ ಗೈಸ್, ನಾವು ಹೋಗ್ತಾ ಇದ್ದೀವಿ, ಸಾರಿ ನಾನು ಹೋಗ್ತಾ ಇದ್ದೀನಿ. ಮತ್ತೆ ನಾವು ಭೇಟಿ ನಾಳೆ ಸಿಗ್ತೀವಿ. ಅದು ಎಲ್ಲಿಗೆ ಏನು ಅಂತ ಮುಂದಿನ ವ್ಲಾಗಲ್ಲಿ ಸಿಗ್ತೀವಿ, ಹೇಳ್ತೀವಿ. ಆ್ಯಂಡ್ I hope ನಿಮಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡೆ. ಈ ಒಂದು ಬರ್ಡೇ ಸರ್ಪ್ರೈಸ್ ಏನೂ ಇಲ್ಲ, ಎಲ್ಲ ಹಾಳಾಯಿತು. ಸ್ಟಾರ್ಟಿಂಗ್ ಬಂದ ತಕ್ಷಣನೇ ಹಾಳಾಯಿತು. ಏನೋ ಈ ಸರಿ ಬೆಳ ಬೆಳಿಗ್ಗೆನೇ ಬಂದು ಸರ್ಪ್ರೈಸ್ ಕೊಡೋಣ ಅಂತ ಅಂದ್ಕೊಂಡಿದ್ದೆ, ಬಟ್ ಎಲ್ಲ ನಾನೇನು ಅಂದ್ಕೊಂಡೆ, ಲೇಟಾಗಿ ಮಲ್ಕೊತಾಳೆ, ರಾತ್ರಿ ಮಲ್ಕೊಂಡಿರ್ತಾಳೆ, ಬೆಳಿಗ್ಗೆ ಒಂದು ಹತ್ತು ಗಂಟೆಗೆ ಎದ್ದೇಳ್ತಾಳೆ, ಅಷ್ಟೊತ್ತಿಗೆಲ್ಲ ಫಿಕ್ಸ್ ಮಾ ಫಿಕ್ಸ್ ಮಾಡೋಣ ಅಂತ ಅಂದ್ಕೊಂಡಿದ್ದೆ.
ಬರ್ತಿದ್ದಂಗೆ ಎಲ್ಲ ಇಟ್ಬಿಟ್ಟಿಲ್ಲೇ ಹೋಗಿದ್ರು.
ಬಟ್ ಅದಕ್ಕಿಂತ ಮುಂಚೆನೇ ಎದ್ದು ನನಗೆ ಸರ್ಪ್ರೈಸ್ ಕೊಟ್ಟು ನಾನು ಆಲ್ರೆಡಿ ನೋಡಿದೆ ಅಂತ
That was me.
ಗೊತ್ತಾಯ್ತು.
ಅಷ್ಟೇ ಗೈಸ್, ನನ್ನ ಬರ್ಡೇ ಮುಗೀತು ಗೈಸ್.
ಇಷ್ಟೇ ಗೈಸ್. ಇವಾಗ ನಾವು ಹಾಂ ಬರ್ಡೇ ಮುಗೀತು ಮುಗೀತು.
ಈ ವರ್ಷ ಭೂಮಿಕಾಕನ್ ಮದುವೆ ಮಾಡಲ್ವಾ ಆಂಟಿ ಅಂತ.
ನಾನು ಬಿ
ಅದಕ್ಕೆ ಅವಕ್ಕ ಏನ್ ಹೇಳ್ತಿತ್ತು ಗೊತ್ತಾ, ಆಂಟಿ ಇನ್ನೊಂದ್ ರೌಂಡ್ ಬುದ್ಧಿ ಹೇಳಿ ಅಂತಿತ್ತು.
ನಾನು ಬಿಂದುದಾದ್ರೆ ಮಾತ್ರ ನಾನು ಆಗೋದು.
ಇವಳು ನನಗಿನ್ನ ದೊಡ್ಡೋಳು ಗೈಸ್, ಸೊ ಇವಳು ಫಸ್ಟ್ ಆಗ್ಬೇಕು, ಆಮೇಲೆ ನಾನು.
ಏನು
ಅಕ್ಕ ಅನ್ನು.
ಭೂಮಿಕಾಕ
ಬೇಡ ಕಣಪ್ಪ, ಬಾಯ್ ಟಾಟಾ ಆಂಟಿ, ಬಾಯ್, ಹೋಗಿ ಬರ್ತೀವಿ, ಬಾಯ್ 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 ಮೋಟಿ. ಅದೇನು ಅಂತ ಹೇಳಾಯ್ತಾ ಸಂಜೆ.
ಬಾಯ್ ಬಾಯ್.
ಕನ್ನಡದಲ್ಲಿ ವಿಷಯ ಮಾಡಿಲ್ಲಲ್ಲ, ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು.
ಧನ್ಯವಾದಗಳು. ನೀವು ಬಂದಿದ್ದು,
ಹೀಗೆ ನಗ್ ನಗ್ತಾ ಆಮೇಲೆ ಇನ್ನ ನೂರ್ ಕಾಲ ಹೀಗೆ ಇರಿ ಅಂತ ಭಾವಿಸ್ತೀವಿ ನಾವು.
ನೀವು ಎಲ್ಲರೂ ಬಂದಿದ್ದು ನನಗೆ ಮನದಾಳದಿಂದ ತುಂಬ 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 ತುಂಬು ಹೃದಯದಿಂದ ನಿಮ್ಮಿಬ್ಬರಿಗೂ ಧನ್ಯವಾದಗಳನ್ನು ಹೇಳುತ್ತಾ ನಿಮ್ಮನ್ನು ಬೀಳ್ಕೊಡುತ್ತಿದ್ದೇನೆ. ದಯವಿಟ್ಟು ಹೊರಡಿ.
ಅಷ್ಟೇ ಗೈಸ್, ಬೆಲೆನೇ ಇಲ್ಲ.
ಈ ತರ ಅವಮಾನ ನಾನು ಹೇಳಿಲ್ವಾ ಸ್ಟಾರ್ಟಿಂಗ್ ಅಲ್ಲಿ? ಈ ಸರಿ ನಂದು ಫೋನ್ ಕಾಲು ಪಿಕ್ ಮಾಡಿಲ್ಲ ನೋಡಿ, ಇವಾಗ ನೋಡಿ ಕಳಿಸ್ತಿದ್ದಾಳೆ.
ಏ ಅದು ಫೋನ್ ಕಾಲ್ ಏನಾಯ್ತಂದ್ರೆ ಅವಳು ಕಾಲ್ ಮಾಡಿರೋದೇ ನಂಗೆ ಗೊತ್ತಿಲ್ಲ ಗೈಸ್. ಬೆಳಗ್ಗೆ ಆಮೇಲೆ ನಾನು ನಾನು ನೋಡುವಾಗ ಆಲ್ರೆಡಿ ಅದು ತ್ರೀ ಓ ಕ್ಲಾಕ್ ಆಗೋಗಿತ್ತು. ಅಷ್ಟೊತ್ತಲ್ಲಿ ಇನ್ನೇನು ಮಾಡಿ ಎಬ್ಸೋದು ಅಂತ ಹೇಳಿ ಮಾಡಲಿಲ್ಲ.
ಕರೆಕ್ಟ್, ಅದೇ ನಮ್ಮ ಕಾಲಿಗೆಲ್ಲ ಎಲ್ಲಿ ಬೆಲೆ ಇದೆ ಹೇಳು?
ಅದು ಇಷ್ಟೇ ಇಷ್ಟೇ ಗೈಸ್.
ನಿಮ್ಮ ಕಾಲಿಗೂ ಬೆಲೆ ಇದೆ, ನಿಮ್ಮ ಕೈಗೂ ಬೆಲೆ ಇದೆ ಚೇತನ ಅವರೇ.
ಆದ್ರೆ ನಮ್ಮ ಫೋನ್ ಕಾಲಿಗೆ ಬೆಲೆ ಇಲ್ಲ.
ಇದೆ.
ಗೈಸ್, ಇವಾಗ ನಾವು ಬೆಂಗಳೂರಿಗೆ ಹೋಗ್ತಾ ಇದೀವಿ. ಚೇತು ಡ್ರೈವಿಂಗ್ ನನಗೆ ಕೊಡಲಿಲ್ಲ, ಅವಳ ಕಾರಲ್ಲ, ಅದಕ್ಕೆ ನನಗೆ ಕೊಡಲಿಲ್ಲ ಗೈಸ್. ನಾನು ಕೇಳಿ ಕೇಳಿ ಇಟ್ಟೆ.
ನಿನ್ನೆ ತಾನೇ ಸರ್ವಿಸ್ ಮಾಡಿಸಿದ್ದೀನಲ್ಲಪ್ಪ.
ನೋಡಿದ್ರಾ? ಅದೇ ಇಷ್ಟೇ ಕಣೆ ಫ್ರೆಂಡ್ಶಿಪ್ ಅಂದರೆ.
ಅಷ್ಟೇ.
ಹಾಂ, ಸುಮ್ಮನೆ ಕುತ್ಕೋಬೇಕು ನಾನು.
ನಾನು ನನಗೆ ನೋಡು, ನನಗೆ ನಿನ್ಕಿಂತ ನನ್ನ ಕಾರೇ ಮುಖ್ಯ.
ಇಷ್ಟೇ ಗೈಸ್. ಯಾಕೋ ಎಲ್ಲರೂ ನನಗೆ ಮನಸ್ಸಿಗೆ ತುಂಬ ಬೇಜಾರು ಮಾಡ್ತಾ ಮಾಡಿಸ್ತಾ ಇದ್ದಾರೆ. ಪರವಾಗಿಲ್ಲ, ಇದೆಲ್ಲ ಮೆಟ್ಟು ನಿಲ್ತೀನಿ ಗೈಸ್. ಆ್ಯಂಡ್ ಇವಾಗ ನಾವು ನಾಳೆಗೆ ಪ್ರಿಪೇರ್ ಆಗಬೇಕು, ಎಲ್ಲಿಗೆ ಏನು ಅಂತ ನೆಕ್ಸ್ಟ್ ವ್ಲಾಗಲ್ಲಿ ಸಿಗುತ್ತೆ. ಅದು ಒಂದು ಸರ್ಪ್ರೈಸ್ ಆ್ಯಂಡ್ ಹ್ಯಾಪಿ ಮೂಮೆಂಟ್ಸ್ ಅದು, ಓಕೆನಾ? ನಾನಿವಾಗ ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಬಿಂದುಗೆ ಈ ಒಂದು ಸರ್ಪ್ರೈಸ್ ಆ್ಯಂಡ್ ಗಿಫ್ಟ್ ಎಲ್ಲ ಇಷ್ಟ ಆಗಿರುತ್ತೆ ಅಂತ ಅಂದ್ಕೊತೀನಿ. ಅವಳು ಎಂಜಾಯ್ ಮಾಡಿದ್ದಾಳೆ. ಆ್ಯಂಡ್ ಎಸ್, ನಮ್ಮ ಫ್ರೆಂಡ್ಶಿಪ್ ಹೀಗೆ ಇರಲಿ ಅಂತ ನಾನು ಬೇಡ್ಕೊಂಡು ಆ್ಯಂಡ್ ಈ ಒಂದು ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Don't forget to subscribe my channel, like ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ. ಆದಷ್ಟು ನಿಮಗೆ ಒಳ್ಳೊಳ್ಳೆ ವ್ಲಾಗ್ನ ಮಾಡೋಕ್ಕೆ ಪ್ರಯತ್ನ ಪಡ್ತಾ ಇದ್ದೀನಿ, ಮುಂದೆನೂ ಪ್ರಯತ್ನ ಪಡ್ತೀನಿ. ಅದಕ್ಕೆ ನೀವು ಸಹಕಾರ ಕೊಟ್ಟರೆ ಜಯ ಸಿಗುತ್ತೆ ಗೈಸ್. ಆ್ಯಂಡ್ ನಿಮ್ಮ ಆಶೀರ್ವಾದ ಸದಾ ನಮ್ಮ ಮೇಲಿರಲಿ. And bye, love you all. Next ವ್ಲಾಗಲ್ಲಿ ಸಿಗ್ತೀನಿ. ಎಲ್ಲಿಗೆ ಏನು ಅಂತ ಆವಾಗಲೇ ಅಪ್ಡೇಟ್ ಕೊಡ್ತೀನಿ, ನೋಡ್ತಾ ಇರಿ.